ಮುಷ್ಕರ ತಡೆಯುವಲ್ಲಿ ಸಾರಿಗೆ ಸಚಿವರ ಸಕ್ಸಸ್. ಇಷ್ಟಕ್ಕೂ ಸಾರಿಗೆ ಮುಷ್ಕರ ನಿಂತಿದ್ದು ಹೇಗೆ ಅಂತ ಗೊತ್ತಾ ನಿಮಗೆ? ಸಾರಿಗೆ ಸಚಿವರಾದಂತಹ ramalinga reddy ಅವರು ಒಂದು ಮುಷ್ಕರವನ್ನು ನಿಲ್ಲಿಸಿದ್ದಾರೆ. ಮುಷ್ಕರ ತಡೆಯುವಲ್ಲಿ ಸಾರಿಗೆ ಸಚಿವರ ಸಕ್ಸಸ್ ಸಿಕ್ಕಿದೆ. ಫ್ರೀಡಮ್ ಟಿವಿಯಲ್ಲಿ ಮುಷ್ಕರದ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ. ನಾಳೆ ನಡೆಯಬೇಕಿದ್ದ ಮುಷ್ಕರವನ್ನು ನಿಲ್ಲಿಸಿದ್ಯಾರು? ಫ್ರೀಡಮ್ ಟಿವಿಯಲ್ಲಿ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀವಿ. ಮುಷ್ಕರ ನಿಲ್ಲಿಸೇ ಬಿಟ್ಟು ಸಕ್ಸಸ್ ಆಗೇ ಬಿಟ್ಟರು ಸಚಿವರು. ಸಚಿವರು ಮಾಡಿದ ಆ ಸರ್ಕಸ್ಸು ಏನು ಅಂತ ಗೊತ್ತಾ? 1,30,000 ನೌಕರರ ಮನವೊಲಿಸಿದ್ದು ಹೇಗೆ ramalinga reddy ಅವರು? ಸಾರಿಗೆ ನೌಕರರ ಸಂಘಟನೆಗಳನ್ನು ಹತೋಟಿಗೆ ಬಂದಿದ್ದು ಹೇಗೆ? ಮುಷ್ಕರಕ್ಕೆ ಮುಂದಾಗಿದ್ದ ಸಂಘಟನೆಗಳನ್ನ ಸಭೆ ನಡೆಸಿದ್ದು ಹೇಗೆ? ಕೊನೆಗೂ ನಿಂತೇ ಬಿಡ್ತು ಸಾರಿಗೆ ನೌಕರರ ಮುಷ್ಕರ. ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಕಾಲಕ್ಕಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆಗಳು ಈಡೇರಿಕೆ ಆಗುವವರೆಗೂ ಬಿಡೋ ಮಾತೇ ಇಲ್ಲ ಅಂತ ಹೇಳಿದರು. ಆದರೆ ಇದಕ್ಕೆ ಸರ್ಕಾರದಿಂದ ಇಷ್ಟು ದಿನ ಸರಿಯಾದ ಸ್ಪಂದನೆ ಆಗಿರಲಿಲ್ಲ. ಈ ಒಂದು ಸಾರಿಗೆ ನೌಕರರ ಮುಷ್ಕರ ಏನಿತ್ತು ಅದು ನಿಲ್ಲಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ರೀತಿಯಾಗಿತ್ತು. ಅದಕ್ಕೆ ತಕ್ಕಂತೆ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷರಾದ ಸುಬ್ಬಾರೆಡ್ಡಿ ಅವರು ಕೂಡ ಅದನ್ನೇ ಹೇಳಿದರು. ಆದರೆ ಈಗ ಸಾರಿಗೆ ನೌಕರರ ಮುಷ್ಕರವನ್ನು ಹತೋಟಿಗೆ ತರಲಾಗಿದೆ. ಇದರ ಕ್ರೆಡಿಟ್ ನೇರವಾಗಿ ಸಾರಿಗೆ ಸಚಿವ ramalinga reddy ಅವರಿಗೆ ಹೋಗುತ್ತೆ. ಸಾರಿಗೆ ಇಲಾಖೆ ಸಚಿವರು ಈ ಹಿಂದೆಯೂ ಕೂಡ ಈ ರೀತಿಯ ಕೆಲಸವನ್ನು ಮಾಡಿದರು. ನೌಕರರ ಬೇಡಿಕೆ ಈಡೇರಿಕೆಗೆ ಸಿಎಂ siddaramaiah ಅಸ್ತು ಅಂತ ಹೇಳಿದ್ದಾರೆ. ಸಂಕ್ರಾಂತಿ ಬಳಿಕ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡಲಾಗತ್ತೆ. ಆರ್ಥಿಕ ಸಂಕಷ್ಟದಲ್ಲೂ ನೌಕರರಿಗೆ ಸಂಕ್ರಾಂತಿ ಗಿಫ್ಟ್ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಮುಷ್ಕರ ತಡೆಗೆ ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡಿದ್ದ ಸಚಿವರು, ಅಧ್ಯಕ್ಷರು, ಉಪಾಧ್ಯಕ್ಷರು, 4 ಸಾರಿಗೆ ನಿಗಮ ಮಂಡಳಿಗಳ MDಗಳ ಜೊತೆ ಸಭೆ ಮಾಡಿದ್ರು. KSRTC MD Anbu Kumar ಸಲಹೆ ಪಡೆದು ಸಕ್ಸಸ್ ಆದರು. ಸಾರಿಗೆ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಬಳಿ ಮಾಹಿತಿ ಪಡೆದಿದ್ರು. ಕಾರ್ಮಿಕ ಆಯುಕ್ತರ ಸಮ್ಮುಖದಲ್ಲಿ ಸಂಧಾನ ಸಭೆಯನ್ನ ಮಾಡಲಾಯಿತು. ನಿನ್ನೆ ಸಿಎಂ ಸಮ್ಮುಖದಲ್ಲಿ ನೌಕರರ ಮನವೊಲಿಸಿದ ಸಚಿವ ramalinga reddy ಅವರು.
ಏನು ಇಷ್ಟು ದಿನಗಳ ಕಾಲ ಮುಷ್ಕರ ನಡೀತಾನೇ ಇತ್ತು, ಆದರೆ ಸರ್ಕಾರದಿಂದ ಸರಿಯಾದ ಸ್ಪಂದನೆ ವ್ಯಕ್ತವಾಗಿರಲಿಲ್ಲ. ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಮುಷ್ಕರವನ್ನು ಹಿಂಪಡೆಯಲ್ಲ ಅಂತ ಹೇಳಲಾಗಿತ್ತು. ಆದರೆ ಈಗ Ramalinga Reddy ಅವರು ಸತತ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು 4 ಸಾರಿಗೆ ನಿಗಮಗಳ ಏನು MDಗಳ ಜೊತೆ ಸಭೆ ನಡೆಸಿದರು. KSRTC MD Anbukumar ಅವರ ಸಲಹೆಯನ್ನು ಕೂಡ ಪಡೆದರು. ನಂತರದಲ್ಲಿ ನಿನ್ನೆ ಮುಖ್ಯಮಂತ್ರಿ siddaramaiah ಅವರ ಜೊತೆಗೆ ಒಂದು ನೇರ ಸಭೆಯನ್ನು ಕೂಡ ನಡೆಸಲಾಯಿತು. ಈ ನೇರ ಸಭೆಯ ನಂತರದಲ್ಲಿ ಸಭೆಯಲ್ಲಿ ಚರ್ಚೆಯಾಗಿದೆ. siddaramaiah ಅವರು ಕೂಡ ಮಾತನಾಡಿದ್ದಾರೆ. ಏನು ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಇಲಾಖೆ ಮತ್ತು ಒಂದು ಏನು ಮುಷ್ಕರವನ್ನು ಮಾಡ್ತಾ ಇರುವಂಥ ನೌಕರರ ನಡುವಿನ ಒಂದು ಸಭೆಯಲ್ಲಿ ಸಂಧಾನ ಯಶಸ್ವಿಯಾಗಿದೆ. ಇದೇ ಮುಂಬರುವ ಸಂಕ್ರಾಂತಿಯ ನಂತರದಲ್ಲಿ ಸಂಕ್ರಾಂತಿಯ ಹಬ್ಬದ ವೇಳೆ ಮತ್ತೆ ಏನು ವೇತನವನ್ನು ಪರಿಷ್ಕರಣೆ ಮಾಡಲಾಗತ್ತೆ, ಬೇಡಿಕೆಗಳನ್ನು ಈಡೇರಿಸಲಾಗತ್ತೆ ಅಂತ ಮುಖ್ಯಮಂತ್ರಿ siddaramaiah ನವರು ಸಾರಿಗೆ ನೌಕರರಿಗೆ ಏನೋ ಒಂದು ವಾಗ್ದಾನವನ್ನು ಮಾಡಿದ್ದಾರೆ, ಮಾತನ್ನು ನೀಡಿದ್ದಾರೆ. 2016ರಲ್ಲೂ ಮುಷ್ಕರ ತಡೆಯುವಲ್ಲಿ ಸಫಲರಾಗಿದ್ದ Ramalinga Reddy ಅಂದು 12.5% ವೇತನ ಪರಿಷ್ಕರಣೆ ಮಾಡಿ ಸಕ್ಸಸ್ ಆಗಿದ್ದ ಸಚಿವರು. ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಾರಿಗೆ ಸಚಿವರಾಗಿ ಅನುಭವವನ್ನು ಹೊಂದಿದ್ದಾರೆ. ಇದೇ ಅನುಭವ ಈಗಲೂ ಕೂಡ ಏನೋ ಸಕ್ಸಸ್ಗೆ ಹೆಲ್ಪ್ ಮಾಡಿದೆ ಅಂತ ಹೇಳ್ಬೋದು. ಅನಾರೋಗ್ಯದ ಮಧ್ಯೆಯೂ ನೌಕರರ ಮನಗೆದ್ದ ಸಾರಿಗೆ ಸಚಿವರು, ನೌಕರರ ಮನವೊಲಿಸಿ ರಾಜ್ಯದ ಜನರಿಗೆ ಬಿಗ್ ರಿಲೀಫ್ ಕೊಟ್ಟ ಮಿನಿಸ್ಟರ್. ಶಕ್ತಿ ಯೋಜನೆ ನಿಂತೇ ಬಿಡುತ್ತಾ ಎಂದಿದ್ದ ವಿಪಕ್ಷಗಳಿಗೆ ಮುಷ್ಕರ ನಿಲ್ಲಿಸಿ ಟಕ್ಕರ್ ಕೊಟ್ಟಿದ್ದಾರೆ. ರಾಜ್ಯದ 1 ಕೋಟಿ ಪ್ರಯಾಣಿಕರಿಂದ ಭೇಷ್ ಅಂತ ಅನಿಸಿಕೊಂಡಿದ್ದಾರೆ ರೆಡ್ಡಿ ಅವರು. ಏನು ಶಕ್ತಿ ಯೋಜನೆ ನಿಂತೇ ಬಿಡುತ್ತೆ, ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡಿದ್ರೆ ಈಗಾಗಲೇ ಲಾಸಲ್ಲಿದೆ BMTC ಮತ್ತು KSRTC. ಹೀಗಿದ್ದಾಗ ನೀವು ವೇತನ ಪರಿಷ್ಕರಣೆ ಮಾಡಿದ್ರೆ ನೀವು ಯೋಜನೆಯನ್ನು, ಶಕ್ತಿ ಯೋಜನೆಯನ್ನು ಕೈ ಬಿಡಬೇಕಾಗತ್ತೆ ಅಂತ ಏನು ಅಣುಕಿಸಿದ್ರು ವಿಪಕ್ಷದವರು. ಆದರೆ ಈಗ ಸಕ್ಸಸ್ಫುಲ್ಲಾಗಿ ಸಾರಿಗೆ ನೌಕರರ ಮುಷ್ಕರವನ್ನು ನಿಲ್ಲಿಸಲಾಗಿದೆ. ಅಂದರೆ ಅವರ ಮನವೊಲಿಸಿ ಮನವನ್ನು ಗೆಲ್ಲಲಾಗಿದೆ. ಜೊತೆಗೆ ಅವರ ಏನು ಬೇಡಿಕೆ ಇದೆ ಅದನ್ನು ಈಡೇರಿಸ್ತೀವಿ ಅಂತ Ramalinga Reddy ಅವರು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಒಂದು ಆಶ್ವಾಸನೆಯನ್ನು ನೀಡಿ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳುವಂತೆ ಮನವೊಲಿಕೆ ಮಾಡಲಾಗಿದೆ.
ಏನಂದರೆ 2016ರಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಆಗಲೂ Ramalinga Reddy ಅವರೇ ಸಾರಿಗೆ ಸಚಿವರಾಗಿದ್ದರು. ಆ ಒಂದು ಸಾರಿಗೆ ಸಚಿವರಾಗಿದ್ದ ಸಂದರ್ಭದಲ್ಲಿ 12.5% ಒಂದು ವೇತನ ಪರಿಷ್ಕರಣೆಗಾಗಿ ಸಾರಿಗೆ ನೌಕರರು ಮನವಿಯನ್ನು ಮಾಡಿದರು, ಪ್ರತಿಭಟನೆಯನ್ನು ಮಾಡಿದರು. ಈಗ ಅದೇ ರೀತಿಯಲ್ಲಿ ಮತ್ತೆ ರೆಡ್ಡಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ.